ಸುಟ್ಟಿ ಹಂಡ್ಯದಾಗ ಹಾವ ಹೊಡಿಬೇಡ ಮಾವು, ಗೋಡಿ ಮೇಲ ಗೊಂಬಿ ಆಕಿ ನನ್ನ ತಂಗಿ, ಗೋಧಿ ಉಪ್ಪಿಟ್ಟು ಬೇಳ ಇಂಡಿಯಾ ಗ್ಯಾಸ್ ಚದ್ರ ಬೇಳ, ಸಜ್ಜಿ ರೊಟ್ಟಿ ಸಹಿ ಬೇಳ, ಗಟ್ರ ಸಂಗ ಪಾರಿವ, ದೋಸ್ತಿಗೆ ಏನ್ ಕಡಿಮಿಲ್ಲ, ರೊಕ್ಕ ಕೊಟ್ರು ಕೊಡಂಗಿಲ್ಲ, ಹಸಿವಂತ ಒಳ್ಳ ಬರ್ಲಿ ಕೈ ತುತ್ತು ಕೊಡ್ತಾರಲ್ಲ. ಉತ್ತರ ಕರ್ನಾಟಕ ಇದು ಉತ್ತರ ಕರ್ನಾಟಕ, ಉತ್ತರ ಕರ್ನಾಟಕ ಇದು ಉತ್ತರ ಕರ್ನಾಟಕ, ಉತ್ತರ ಕರ್ನಾಟಕ ಇದು ಉತ್ತರ ಕರ್ನಾಟಕ, ಉತ್ತರ ಕರ್ನಾಟಕ ಇದು ಟಕ ಇದು ಟ ಟಕ ಇದು. ಎರಡ್ ಲಕ್ಷದ ಬೈಕ್ ತೊಗೊಂಬ ಧಿಮಕ್ ತೋರ್ಸೋ ಇರ್ತಾರಿ, ಹತ್ತು ಲಕ್ಷ ಟ್ರ್ಯಾಕ್ಟರ್ ತಗೊಂಡ್ ಫುಲ್ ದಾರ ಇಟ್ಟಿರ್ತೇವೆ, ಬಿಸಿ ಬಿಸಿ ಇಡ್ಲಿ ದೋಸೆ ಒಲ್ಲಂಬೋರ್ತಾರಿ, ಕಡ್ಡಿ ರೊಟ್ಟಿ ಕಾರ್ ಬೇಳೆ ಮುರ್ತ್ ಹಾಕೊಂಡ್ ಹೊಡಿತೇವೆ, ಜನ್ಮ ಕೊಟ್ಟ ಅವ್ವ ಅಪ್ಪನ್ ಹೊರಗ್ ಹಾಕೋರ್ತಾರಿ, ಅನ್ನ ಕೊಟ್ಟ ದೇವನ ಒಂದೊಂದ ಇಟ್ಕೋತೇವೆ. ಸಣ್ಣ ಪುಟ್ಟ ಆಟ ಆಡಿ ಟೈಮ್ ವೇಸ್ಟ್ ಮಾಡಂಗಿಲ್ರಿ. ನಾವ್ ಆಟ ಆಡೋರು ನಾವ್ ಆಟ ಆಡೋರು ಎಲ್ಲೋದ್ರೂ ಸಿಗಂಗಿಲ್ರಿ. ಗೂಡು ಗೂಡು ಚೊಣಕಿ ಏನ್ ಬೇಕ್ ಮುನ್ನಡ್ಕಿ, ಹದ್ ಹಬ್ಬಕ್ ಬಂದಾಗ ಹಬ್ಬ ಕೂರಿ ಯಾರ್ ಗೂರು ಸಣ್ಣ ಗೂರು, ಗೂಡು ಗೂಡು ಚೊಣಕಿ ಏನ್ ಬೇಕ್ ಮುನ್ನಡ್ಕಿ, ಹಬ್ಬಕ್ ಬಂದಾಗ ಹಬ್ಬ ಕೂರಿ ಯಾರ್ ಗೂರು ಸಣ್ಣ ಗೂರಿ. ಉತ್ತರ ಕರ್ನಾಟಕ ಇದು ಉತ್ತರ ಕರ್ನಾಟಕ, ಉತ್ತರ ಕರ್ನಾಟಕ ಇದು ಉತ್ತರ ಕರ್ನಾಟಕ, ಉತ್ತರ ಕರ್ನಾಟಕ ಇದು ಉತ್ತರ ಕರ್ನಾಟಕ, ಉತ್ತರ ಕರ್ನಾಟಕ ಇದು ಟಕ ಇದು ಟಕ. ಕನ್ನಡ ಅಂದ ಕೈ ಮುಗ್ದು ಕನ್ನಡ ಸಲ್ಲಿ ಸಲ್ಯೂಟ್ ಹೊಡೆದು ಸ್ವಾಭಿಮಾನ ಬಿಡಂಗಿಲ್ಲ ಯಾರನ್ನೂ ನಮ್ಮಂಗೆ. ಒಂದ್ಸಾರಿ ನಂಬಿದ್ರೆ ಪ್ರಾಣ ಬೇಡಿ ಕೊಡ್ತೀವಲ್ಲ. ಮಣ್ಣಂದ್ರೆ ಎಷ್ಟೋ ಜನ ಗಲೀಜಂತ ಅನ್ಕೋತಾರಿ, ಅದೇ ಮಣ್ಣು ಕಣ್ಣಿ ಮೆತ್ಕೊಂಡ್ ದೇವತೆ ತರ ಡಿಟ್ ಮಾಡ್ತೀವಿ. ನೈಂಟಿ ಪರ್ಸೆಂಟೇಜ್ ಮಾಡಿ ಅಳ್ಕೋತ್ ಕೂತೋ ಇರ್ತಾರಿ, ಮೂವತ್ತೈದೇ ಮಾಡಿದ್ರು ಕಾಲರ್ ಹತ್ಕೊಂಡ್ ನಡೀತೇವೆ. ಇಪ್ಪತ್ತು ಡಿಗ್ರಿ ಬಿಸಿಲಿಗಂಜಿ ಮಾಸ್ಕ್ ಹಾಕೋ ಇರ್ತಾರಿ, ನಲ್ವತ್ತೈದು ಡಿಗ್ರಿ ಆದ್ರೆ ಚಿಂತಾಡಾಡೋಕ್ ಬೇಡಂಗಿಲ್ಲ. ಮನೆಗಿರೋ ಚಿಕ್ಕಪ್ಪಗ ಅಂಕಲ್ ಅನ್ನೋ ಇರ್ತಾರಿ, ಕಂಡಕ್ಟರ್ಗ ಕಾಕ ಅಂದು ಮನೆ ನೆವನ ಮಾಡ್ಕೋತೇವೆ. ಉತ್ತರ ಕರ್ನಾಟಕ ಇದು ಉತ್ತರ ಕರ್ನಾಟಕ, ಉತ್ತರ ಕರ್ನಾಟಕ ಇದು ಉತ್ತರ ಕರ್ನಾಟಕ.